ಹಾಯ್ ಫ್ರೆಂಡ್ಸ್, ಪ್ರತಿ ಆಹಾರವು ತನ್ನದೇ ಆದಂಥ ಒಂದು ರುಚಿಯನ್ನು ಹೊಂದಿರುತ್ತೆ. ಇದು ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಗೊತ್ತು. ಅದರ ರುಚಿಯನ್ನು ಪ್ರತಿಯೊಬ್ಬರು ಅನುಭವಿಸಿರ್ತಾರೆ. ಈಗ ನಿಮಗೆ ಪಾಯ್ಸನ್ ಟೇಸ್ಟ್ ಹೇಗಿದೆ ಅಂತ ಗೊತ್ತಾ? ಈಗ ಪಾಯ್ಸನ್ ಟೇಸ್ಟ್ ಹೇಗಿರುತ್ತೆ, ಸಿಹಿಯಾಗಿರುತ್ತೋ ಕಹಿಯಾಗಿರುತ್ತೋ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಈ ವಿಡಿಯೋ ಕೆಲವು ಮಾಹಿತಿಗೋಸ್ಕರ ಅಥವಾ ನಾಲೆಡ್ಜ್ ಪರ್ಪಸ್ಗೋಸ್ಕರ ಅಷ್ಟೇ. ಹಾಗಾಗಿ ಯಾವುದೇ ರೀತಿಯ ಪ್ರಭಾವ ಬೀರೋದಿಲ್ಲ ಈ ವಿಡಿಯೋ. ಹಾಗೆ ಟೇಸ್ಟ್ ಹೇಗಿದೆ ಅಂತ ಖಂಡಿತ ಚೆಕ್ ಮಾಡೋದಕ್ಕೆ ಹೋಗಬೇಡಿ. ಇದು ಸೈನ್ಸ್ ಪ್ರಕಾರ ಹೇಗಿರುತ್ತೆ ಅನ್ನುವ ಒಂದು ಮಾಹಿತಿ ಅಷ್ಟೇ. ತುಂಬ ಜನ ವಿಷ ಹಾಗೂ ವೆನಮ್ ಮಧ್ಯೆ ವ್ಯತ್ಯಾಸ ಗೊತ್ತಾಗದೆ ಕನ್ಫ್ಯೂಸ್ ಆಗಿ ಇದ್ದಾರೆ. ವಿಷವೆಂದರೆ ನಾವು ತಿನ್ನುವ ಆಹಾರದಲ್ಲಿ ಕಲುಷಿತವಾಗಿ ಅನಾರೋಗ್ಯದಿಂದ ಸಾವುಂಟಾಗುವುದು. ಹಾಗೆ ವೆನಮ್ ಅಂದರೆ ಒಂದು ಪ್ರಾಣಿ ತನ್ನ ಆಹಾರಕ್ಕಾಗಿ ಒಂದು ಜೀವಿಯನ್ನು ಕೊಲ್ಲುವುದು ಅಥವಾ ತನ್ನನ್ನು ರಕ್ಷಿಸಿಕೊಳ್ಳಲು ಇತರ ಜೀವಿಗಳಿಗೆ ಕಚ್ಚುವಾಗ ಬರುವುದೇ ವೆನಮ್. ಇದು ಪ್ರಾಣಿಗಳಲ್ಲಾಗಲಿ ಮನುಷ್ಯರಲ್ಲಾಗಲಿ ಕಚ್ಚಿದಾಗ ಅದು ದೇಹದಲ್ಲಿರುವ ರಕ್ತದೊಳಗೆ ಬೆರೆತು ರಕ್ತ ಹೆಪ್ಪುಗಟ್ಟಿ ಮನುಷ್ಯ ಅಥವಾ ಪ್ರಾಣಿ ಸತ್ತು ಹೋಗುತ್ತದೆ. ವೆನಮ್ಗೆ ಉದಾಹರಣೆ ಹಾವು ಮತ್ತು ಚೇಳು. ಈಗ ನಾವು ಮೋಸ್ಟ್ ಡೇಂಜರಸ್ ಆಗಿರುವ ಒಂದು ವಸ್ತುವಿನ ಬಗ್ಗೆ ಮಾತಾಡೋಣ, ಅದೇ ಸೈನೈಡ್. ಇದು ಎಷ್ಟು ಅಪಾಯ ಅಂದರೆ ನೀರಲ್ಲಿ ಅಥವಾ ಇದನ್ನು ಕೈಯಲ್ಲಿ ಹಿಡಿದು ಇದರ ವಾಸನೆಯನ್ನು ತೆಗೆದುಕೊಂಡ್ರೂ ಸಹ ಅಲ್ಲೇ ಮನುಷ್ಯ ಸತ್ತು ಹೋಗುತ್ತಾನೆ. ಅಷ್ಟೊಂದು ಅಪಾಯ ಈ ಸೈನೈಡ್. ಸೈನೈಡ್ ಅನ್ನೋದು ನಮ್ಮ ದೇಹವನ್ನು ವೇಗವಾಗಿ ಪ್ರವೇಶಿಸಿ ಪ್ರತಿ ಕಣಗಳು ಸಹ ಬೇಗನೆ ರಿಯಾಕ್ಟ್ ಮಾಡುವ ಹಾಗೆ ಮಾಡುತ್ತದೆ. ಈ ಸೈನೈಡ್ನಲ್ಲಿ ನಾಲ್ಕು ವಿಧಗಳಿವೆ. Number one sodium cyanide, number two potassium cyanide, number three hydrogen cyanide, number four cyanogen chloride cyanide. ಮೊದಲ ಎರಡು ಪೊಟ್ಯಾಷಿಯಂ ಸೋಡಿಯಂ ಸೈನೈಡ್ ಚಿಕ್ಕ ಚಿಕ್ಕ ಕ್ಯಾಪ್ಸೂಲ್ ರೀತಿ ಇರುತ್ತದೆ. ಇನ್ನು ಮೂರನೆಯದು ಹೈಡ್ರೋಜನ್ ಲಿಕ್ವಿಡ್ ದ್ರವ ರೂಪದಲ್ಲಿ ಇರುತ್ತದೆ. ಇನ್ನು ನಾಲ್ಕನೆಯದು ಕ್ಲೋರೈಡ್ ಸೈನೈಡ್, ಇದು ಗ್ಯಾಸ್ ರೂಪದಲ್ಲಿ ಇರುತ್ತದೆ. ಇದನ್ನು ಟೆಂಪರೇಚರ್ನಲ್ಲಿ ತಗ್ಗಿಸಿದರೆ ಇದು ಕೂಡ ಲಿಕ್ವಿಡ್ ರೂಪಕ್ಕೆ ಬದಲಾಗುತ್ತದೆ. ನಾವು ಸಿನಿಮಾದಲ್ಲಿ ನೋಡುವಾಗ ಸಿನಿಮಾದಲ್ಲಿ ಈ ಸೈನೈಡ್ ತಿಂದು ಸತ್ತು ಹೋಗ್ತಾರೆ. ಅದು ಮೊದಲ ಎರಡು ಸೋಡಿಯಂ ಮತ್ತು ಪೊಟ್ಯಾಷಿಯಂ ಸೈನೈಡ್. ಆದರೆ ನಿಜವಾಗ್ಲೂ ಇದನ್ನು ತೆಗೆದುಕೊಂಡರೆ ಇದರ ಪ್ರಭಾವ ಹೇಗಾಗುತ್ತೆ ಅನ್ನೋದನ್ನ ಈ ಸಿನಿಮಾಗಳಲ್ಲಿ ನಮಗೆ ತೋರಿಸ್ತಾರೆ. ಇದು ನಿಜವಾಗ್ಲೂ ಸಿನಿಮಾದಲ್ಲಿ ತೋರಿಸುವ ಹಾಗೆ ತುಂಬಾ ಅಪಾಯಕಾರಿಯಾಗಿದೆ. ಇನ್ನು number three hydrogen chloride cyanide, ಇದನ್ನ ಹೆಚ್ಚಾಗಿ ಫಾರ್ಮಾ ಕಂಪನಿಗಳಲ್ಲಿ ಬಳಸಲಾಗುತ್ತದೆ. ಇನ್ನು ನಾಲ್ಕನೆಯದು ಸಿನೋಜೆನ್ ಕ್ಲೋರೈಡ್, ಇದನ್ನು ಸೇವಿಸಿದ ಕೆಲವೇ ಸೆಕೆಂಡುಗಳಲ್ಲಿ ಸತ್ತು ಹೋಗುತ್ತಾರೆ. ಅಸಲಿಯಾಗಿ ಇದು ನಮ್ಮ ಬಾಡಿಯಲ್ಲಿ ಹೇಗೆ ಸೇರಿಕೊಳ್ಳುತ್ತೆ ಅಂದರೆ, ಮೊದಲನೆಯದಾಗಿ ಇದನ್ನು ಸೇವಿಸಿದರೆ ಇದು ಮನುಷ್ಯನ ಜೀರ್ಣಾಂಗ ವ್ಯವಸ್ಥೆ ಒಳಗೆ ಸೇರುತ್ತದೆ. ಈ ಜೀರ್ಣಾಂಗ ವ್ಯವಸ್ಥೆ ಒಳಗೆ ಇರುವಂಥ ನೀರು ಹೈಡ್ರೋಕ್ಲೋರೈಡ್ ಆಸಿಡ್ ಡೈಜೆಸ್ಟಿವ್ ಫ್ಲೂಯಿಡ್ ಜೊತೆ ಕೆಮಿಕಲ್ ರಿಯಾಕ್ಷನ್ ಆಗಿ ಬೇಗನೆ ಚಿಕ್ಕ ಚಿಕ್ಕ ಕಣಗಳಾಗಿ ರಕ್ತದೊಳಗೆ ಬೆರೆತು ಹೋಗುತ್ತೆ. ರಕ್ತ ಅನ್ನೋದು ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ರಕ್ತದ ಕಣ ಆಕ್ಸಿಜನನ್ನು ಸಪ್ಲೈ ಮಾಡುತ್ತೆ.
ಸೈನೈಡ್ ರಕ್ತಕ್ಕೆ ಸೇರಿದ ನಂತರ ಸೈನೈಡ್ ಕೂಡ ರಕ್ತದ ಜೊತೆ ಪ್ರತಿ ಕಣದಲ್ಲೂ ಅಥವಾ ಪ್ರತಿ ಭಾಗಗಳಿಗೂ ಸೇರುತ್ತದೆ. ನಮ್ಮ ದೇಹದಲ್ಲಿ ರಕ್ತ ನಾಲ್ಕರಿಂದ ಆರು ಕಿಲೋಮೀಟರ್ ವೇಗದಲ್ಲಿ ಪ್ರತಿ ಭಾಗಗಳಿಗೂ ಕೂಡ ಪಂಪ್ ಆಗುತ್ತಲೇ ಇರುತ್ತದೆ ಅಥವಾ ಸರ್ಕ್ಯುಲೇಷನ್ ಆಗುತ್ತಲೇ ಇರುತ್ತದೆ. ಉದಾಹರಣೆಗೆ ನಾವು ನಮ್ಮ ದೇಹದ ಭಾಗಗಳನ್ನು ಬ್ಲೇಡ್ನಿಂದ ಅಥವಾ ಬೇರೊಂದು ವಸ್ತುಗಳಿಂದ ಕತ್ತರಿಸಿಕೊಂಡಾಗ ರಕ್ತ ಮೊದಲು ವೇಗವಾಗಿ ಹರಿಯುತ್ತದೆ. ಅದೇ ರಕ್ತ ಆ ಸಮಯದಲ್ಲಿ ಎಲ್ಲ ಭಾಗಗಳಿಗೂ ಕೂಡ ವೇಗವಾಗಿ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ. ಈಗ ಈ ರಕ್ತದ ಜೊತೆ ಸೈನೈಡ್ ಪ್ರತಿ ಕಣವನ್ನು ಸೇರಿ ಮೈಟ್ರೋಕಾಂಡಿಯಾ ಜೊತೆ ಕೆಮಿಕಲ್ ರಿಯಾಕ್ಷನ್ ಆಗಿ ರಕ್ತದಿಂದ ಆಕ್ಸಿಜನ್ ಅನ್ನ ತಡೆ ಹಿಡಿಯುತ್ತದೆ. ಹೀಗಾಗಿ ಮನುಷ್ಯ ಸತ್ತು ಹೋಗುತ್ತಾನೆ. ಈಗ ಇಂಥ ಅಪಾಯಕಾರಿಯಾದ ಸೈನೈಡ್ ಟೆಸ್ಟ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಜನರಲ್ ಆಗಿ ಪಾಯ್ಸನ್ ಅನ್ನೋದು ಕಹಿಯಾಗಿರುತ್ತೆ, ಆದರೆ ಸೈನೈಡ್ ಟೆಸ್ಟ್ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಒಂದು ಹಿಂದೂಸ್ತಾನ್ ಟೈಮ್ಸ್ ಒಂದು ವರದಿ ಪ್ರಕಾರ ಏನು ಹೇಳ್ತದೆ ಅಂತ ನೋಡೋದಾದ್ರೆ, ಎಂ ಪಿ ಪ್ರಸಾದ್ ಎನ್ನುವ ವ್ಯಕ್ತಿ ಗೋಲ್ಡ್ ಸ್ಮಿತ್ ಬಿಸ್ನೆಸ್ ಅನ್ನ ಕೊಚ್ಚಿಯಲ್ಲಿ ಮಾಡ್ತಾ ಇರ್ತಾನೆ. ಈತ ಸೈನೈಡ್ ಅನ್ನ ಸೇವಿಸಿ ಸತ್ತು ಹೋಗಿರ್ತಾನೆ. ಈತ ಸಾಯುವ ಮುನ್ನ ಆತ ಒಂದು ಲೆಟರ್ ಅನ್ನ ಬರೆದಿಟ್ಟಿರ್ತಾನೆ. ಆ ಲೆಟರೇ ಈತನ ಸೂಸೈಡ್ ನೋಟ್ ಆಗಿರ್ತದೆ. ಇದರಲ್ಲಿ ಏನು ಬರೆದಿರುತ್ತೆ ಅಂತ ಅಂದ್ರೆ, ನಾನು ಪೊಟ್ಯಾಷಿಯಂ ಸೈನೈಡ್ ಅನ್ನ ರುಚಿ ನೋಡಿದೆ, ಇದು ಸ್ವಲ್ಪ ಘಾಟಾಗಿ ಒಗರಾಗಿ ಇತ್ತು. ಈ ಸೈನೈಡ್ ಅನ್ನ ಲಿಕ್ಕರ್ ಅಲ್ಲಿ ಮಿಕ್ಸ್ ಮಾಡಿದ್ದಾರೆ. ಆಗ ಅಲ್ಲೇ ಇದ್ದ ಪೆನ್ನಿನ ಹಿಂಭಾಗವನ್ನ ಗ್ಲಾಸ್ನಲ್ಲಿ ಅದ್ದಿ ಇಟ್ಟಿದ್ದಾರೆ. ಮುಂದೆ ಆಲೋಚಿಸದೆ ಆ ಪೆನ್ನನ್ನ ಲೆಟರ್ ಬರೆಯಲು ಉಪಯೋಗಿಸಿದೆ. ಇದರ ವಾಸನೆಯಿಂದ ಸೈನೈಡ್ ರುಚಿ ನೋಡಿದ್ದಾರೆ. ಆ ಪೆನ್ನಿನಿಂದಲೇ ಲೆಟರ್ ಬರೆಯುತ್ತಾ ಸತ್ತು ಹೋಗಿದ್ದಾರೆ. ಮೊದಲನೆಯದಾಗಿ ಪೊಟ್ಯಾಷಿಯಂ ಸೈನೈಡ್ ರುಚಿ ನೋಡಿದ ಮೊದಲ ವ್ಯಕ್ತಿ ಎಂ ಪಿ ಪ್ರಸಾದ್ ಚರಿತ್ರೆಯಲ್ಲೇ ಉಳಿದರು. ಸೊ ಸೈನೈಡ್ ತುಂಬಾ ಅಪಾಯಕಾರಿ, ಯಾರು ಕೂಡ ಇದರ ರುಚಿ ನೋಡಬೇಕೆಂದು ಮೈಂಡ್ನಲ್ಲಿ ಆಲೋಚಿಸಬೇಡಿ. ಸೊ ಇದು ಫ್ರೆಂಡ್ಸ್ ಪಾಯ್ಸನ್ ಕುರಿತು ಇರುವಂಥ ಮಾಹಿತಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.